ಬರ್ತೀನು ಅಂತ ಕೇಳ್ತಾರ.
ಯಾವ ಊರಾಕಿ?
ಹಾ, ಬದಾಮಿ ಡ್ಯಾನ್ಸ್ ಮಾಡಾಕ.
ಎದಕ್ ಬಂದಿ? ಬರ್ತೀಯನ?
ಏ ಎದಕ್ಕ?
ಕ್ರಾಸ್ ಮಾಡಕ.
ನಾನ್ ನಿನ್ ಜೊತೆ ವಲ್ಲ, ಮಾವ ಅದಾನಲ್ಲಿ ಒಳಗ್ ಕುಂತಾನ, ಅವ ಬರ್ತಾನೆ. ಹಿಂಗ ಹಿಂಗಂತ ಬರ್ತಾರ. ಇವಂದಾತ ಮತ್ತೊಬ್ಬ ಬರ್ತಾನ, ಅವನ್ ನನ್ ನೋಡಿ ಸೊನ್ನಿ ಮಾಡ್ತಾನ್ರಿ. ಅವನಾತ ಅವನ ಬಿಟ್ಟು ಇನ್ನೊಬ್ಬ ಬರ್ತಾನ, ಅವನನ್ನ ನೋಡಿ ಯಾರೇ ನೀನು ಸುಂದರ ಚಲುವೆ ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ, ಈ ಪ್ರೀತಿ ಬರುವ ಮುಂಚೆ ಯಾರಿಗೂ ಹೇಳಲ್ಲ, ಈ ಪ್ರೀತಿಯ ಆರಂಭಕ್ಕೆ ಕಾರಣ ಬೇಕಿಲ್ಲ. ಲಾ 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 ಲಾ.
Oppan Gangnam Style.
ಬ್ಯಾಡ ಇಕ್ಕಟ್ಟದ ಮಾವು ಬಂದ್ಮೇಲೆ ನನ್ ನೋಡಿ ಇವ್ರು ಈ ಕಡೆ ಹಾಡ್ತಾರ್ರಿ. ಇವನು ನನಗಂತರ ಸಾಕಾಗ ಹೋಗ್ಬಿಟ್ಟೈತಿ. ಈಗಿನ ಹುಡುಗರು ಅಂದ್ರ ಒಟ್ಟ ಕೆಲಸ ಇರೋದಿಲ್ಲ, ಬಗೆಸ ಇರೋದಿಲ್ಲ. ಒಂದ್ ಸ್ಟಾರ್ ತಗೋತಾವ, ಬಾಯಾಗ ಹಾಕೊಂಡು ಲೊಚ್ಚಕ್ಕ ಪಚ್ಚಕ್ಕ ಲೊಚ್ಚಕ್ಕ ಪಚ್ಚಕ ಉಳ್ಕೊಂತ ನಿಂತ ಬರ್ತಾವ. ಮತ್ ನಮ್ಮ ಮಂದಿಲ್ಲ ಬರ್ತಾರ, ರೀ ಮೇಡಮ್ ಒಂದು ಸೆಲ್ಫಿ ಅಂತಾರ. ಏ ಆಗುದ್ರು ಅಂದ್ರ ಸಾಕು, ನಾನು ನಿಮ್ಮ ಅಭಿ- ಅಭಿಮಾನಿ ಇದೇನ್ರಿ, ನಿಮ್ಮ ಅಭಿಮಾನಿ ಇದೆ ಅಂತ ಮಾವ ಮಾಡ್ದಾರ. ಹೋಗ್ಬಿಡೋದ್ ನಾ ಸೆಲ್ಫಿ ಕೊಟ್ರೆ ಸಾಕ್ರಿ, ಫೇಸ್ಬುಕ್ಕಿಗೆ ಹಾಕ್ಬಿಡ್ತಾರ ಫೋಟೋನ. ಏನ ಮಾಡಬೇಕು ಇವ್ರ ಸಲುವಾಗಿ ಅಂತೀನಿ ನಾನು. ನಮ್ಮ ಅಪ್ಪಗೆ ಹೇಳಿ ಹೇಳಿ ಸಾಕತ್ತು. ಏನು ಗೊತ್ತೇನ್ರಿ, ಈ ಅಪ್ಪ ನನ್ನ ಮದುವೆ ಮಾಡು ಅಂದೆ.
ಮದುವೆ ಮಾಡ್ಕೊ.
ನಮ್ಮಪ್ಪ ಅಂತಾನೆ, ಮಗಳ ನೀನ ಬಾಳ ಸಣ್ಣಕ್ಕಿದಿ, ತಡ್ಕೋ, ಇನ್ನು ಸ್ವಲ್ಪ ದಿನ ತಡ್ಕೋ, ದೊಡ್ಡ ಆಫೀಸರ್ ಕೊಟ್ಟ ಮದುವೆ ಮಾಡ್ತೀನಿ ಅಂತಾನ. ನನಗೊಂದು ನೋಡ್ತಾ ತಡ್ಕೊಳ್ಳಕ ಹೋಗುದಿಲ್ಲ.
ಜಳಕ ಮಾಡೋದನ?
ಫ್ರೆಶ್ ಆಗಿ ಬಂದಿನಿ ಅವತ್ತು ನಾನು. ತಡ್ಕೊಳ್ಳೋ ಶಕ್ತಿ ನಮ್ಮಪ್ಪ ಅಂದ್ರೆ ನಾನು ಪಟ್ಟೇನೇ ಇಲ್ಲ. ನಂದು ಯಾವಾಗ ಮದುವೆ ಆಗುತ್ತೆ, ಯಾವಾಗ ಮಕ್ಕಳು ಹಡಿತೀನೋ ಎಲ್ಲ ಆ ದೇವ್ರಿಗೆ ಗೊತ್ತು. ಅಲ್ಲ, ಆ ಹುಡುಗರು ಒಂದು ಆತು. ಈ ಹಟ್ಟಿ ಊರ ಹುಡುಗರನ್ನ ಮಕ್ಕೊಂಡಿರ ಮಕ್ಕೊಂಡಿರ ಶಿಸ್ತ ಮಟನ್ ತಿಂದ್ರ ಮತ್ತೆ ಇನ್ನೇನಿತ್ತು ಕೆಲಸ? ಪುರ್ರ ಅಂತ ಹೂಸ್ ಬಿಡೋದು, ನಿದ್ದೆ ಮಾಡೋದು, ಮತ್ತೆ ನಿಮ್ ಕೆಲಸ.
ಹೇ ಪ್ರಭು, ಹೇ ಪ್ರಭು, ಹೇ ಹರಿ ರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ, ये क्या हुआ?
ಯಾವ ಯಾವ ಏನೋ ಹೊಸ ಭವ ತರೋದ. ಒಬ್ರ ಕೆಕ್ಕಟ್ಟೆ ಹಾಕ್ತಿರ ಅಲ್ಲೇ ನೀವು? ಏ ಒಬ್ರು ಸೀಳೆ ಹಾಕ್ತಿರ ನೀವು? ಏನ್ ಎಬಸ್ಬೇಕು? ಹಟ್ಟಿ ಹೊರಗಳು ಹೊರಪಳ ಇಲ್ಲ ಎಬಸಾಕೆ. ಅದಿರೇ ಅದಿರೇ ಮತ್ತೇನ ಸೌಂಡ ಕೇಳವಲ್ಲಪ್ಪ ಯಾರ್ದು? ಯಪ್ಪ ಈ ಸಂಬಂಧ ಮತ್ತೆ ಜಿಗ ಬಂದು ಬಗಲಾಕ್ ಕುಂತಿ ಅಂತೀನಿ ನಾನು. ತಡ್ಕೋ ತಡ್ಕೋ.
ಹಲೋ ಪ್ರೇಕ್ಷಕರಲ್ಲಿ ಮನವಿ, ಒಂದು ಸಾಂಗ್ ಆಡ್ತೀನಿ, ಯಾರಿಗೆ ತಪ್ಪು ತಿಳ್ಕೊಬೇಡ್ರಿ, ಅದು ಯಾರಿಗೆ ಅನ್ವಯಿಸಿದಿಲ್ಲ.
ಓಕೆ ಡಾರ್ಲಿಂಗ್.
ಅಣ್ಣ, ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ್ಸ,
ಇದಕ್ಕೆ ಯಾಕೆ ತಪ್ಪು ತಿಳ್ಕೊತಾರ ಅವ್ರನ್ನೇ ಎಬಸ್ ಅಂತಾರ ಅವ್ರು ನನಗೆ.
ಹತ್ತಿ ಬರ್ತಿದ್ದಲ್ಲ ಹುಡುಗಿ ನೆಲಗಿ ಬಸ್ಸ, ಬಂದ ಹಿಳಿಯತ್ತಿದ್ದಿ ಹುಡುಗಿ ಅಟ್ಟಿಯ ಕ್ರಾಸ.
ಹೌದು.
ಹತ್ತಿ ಬರ್ತಿದ್ದಲ್ಲ ಹುಡುಗಿ ನೆಲಗಿ ಬಸ್ಸ, ಬಂದ ಇಳಿಯತ್ತಿದ್ದಿ ಹುಡುಗಿ ಅಟ್ಟಿಯ ಕ್ರಾಸ. ಕ್ರಾಸಿನ್ಯಾಗ ನಿಂತ ಹುಡುಗಿ ನನ್ನ ನೋಡಿ ಸನ್ನೆ ಮಾಡಿ ಹೋಗತೀತಿ ನೀನ. ಓ ಓ ಓ
ಆಹಾ, ಹೌದ.
ಆ ಆ
ಆಹಾ,
ಹತ್ತಿ ಬರ್ತಿದ್ದಲ್ಲ ಹುಡುಗಿ ನೆಲಗಿ ಬಸ್ಸ, ಬಂದ ಇಳಿಯತ್ತಿದ್ದಿ ಹುಡುಗಿ ಅಟ್ಟಿಯ ಕ್ರಾಸ.
ಬ್ಯಾಡಪ್ಪ, ನೇಕ್ ಬ್ಯಾಡಪ್ಪ.
ರಾತ್ರಿ ಮಲಗಿದಾಗ ಬೀಳ್ತಾವ ಹುಡುಗಿ ನಿನ್ನ ಕನಸ, ಕನಸಿನಾಗ ನೀ ಬಂದ ಮೈ ಮೇಲೆ ನನಗ ಬೀತಂತ.
ಆಹಾ,
ಯಾಕ ನೀ ನನ್ನ ಕಾಡಾತಿ, ಕಳ್ತನಕ ನಿದ್ದಿ ನಂದು ಕೆಡಸಾತಿ. ಯಾಕ ನೀ ನನ್ನ ಕಾಡಾತಿ, ಕಳ್ತನಕ ನಿದ್ದಿ ನಂದು ಕೆಡಸಾತಿ.
ಹೌದ.
ಮನಸಿದ್ರ ಹೇಳ ನೀನ ಮನಿಯಾಗ ಕೇಳತೇನ.
ಆಹಾ,
ಹತ್ತಿ ಬರ್ತಿದ್ದಲ್ಲ ಹುಡುಗಿ ನಲಿ ಬಸ್ಸ, ಬಂದ ಇಳಿಯತ್ತಿದ್ದೆ ಹುಡುಗಿ ಅಟ್ಟಿಯ ಕ್ರಾಸ.
ಬಾಳ ಉದ್ದತ್ತಪ್ಪ ಇವ್ ಸಾಂಗ್.
ಹತ್ತಿ ರಾತ್ರಿ ಬಂದೈತಿ ಪರ ಹುಡುಗಿ ಜಗ್ಗಿ ಕರಕೊಂಡ, ಚದರಾಗ ಮಲಗಿದಗ ಕೈ ತುಂಬ ನಾ ಹಿಡ್ಸಲೇನ. ಚಾಚಾ ಜೋಕಲಿ ಆಡೋಣ, ಕಳತನಕ ನಾಟಕ ನೋಡೋಣ.
ಹೌದಾ?
ಚಾಚಾ ಜೋಕಲಿ ಆಡೋಣ, ಕಳತನಕ ನಾಟಕ ನೋಡೋಣ.
ಆಡೋದಲ್ಲ. ನೋಡೋದಲ್ಲ.
ಮನಸಾರೆ ಪ್ರೀತಿಗೆ ಮದುವೆ ಆಗೋಣ.
ಬರ್ತಿದ್ದಲ್ಲ ಹುಡುಗಿ ನಲಿಯ
ಅಪ್ಪಿ ತಡ್ಕೋ ತಡ್ಕೋ ತಡ್ಕೋ, ನೀ ಎಬ್ಸಿ ನಾವು ಎಬ್ಸ್ತೀನಿ. ಇವ್ರ ಭಯ ಮಣ್ಣಾಕ್ಲಿ ಫುಲ್ ಮಿಶಾಗೈತೆ ನೀನು ದೋಸ್ತ.
ಯಾರ
ತಡ್ಕೋ, ಎಬ್ಸ್ತೀನಿ ಈಗ ಬಂದಿ. ಎಬ್ಸೋರು ತಡ್ಕೋ, ಮಾತು ಹೇಳ್ತಾ ತಡ್ಕೋ. ಎಬ್ಸುದು ಹಂಗಲ್ಲ ಮಾಮ, ಈಗ ನಾ ಎಬ್ಸ್ತೀನಿ ನೋಡ ಅವನವನ. ಎಬ್ಸ್ಲೇ ಎಬ್ಸ್ತೇನೆ ನೋಡ. ತಿನ್ನ ಮನಕ್ಕೆ ಗೋಕಾಕ ಕಾಟ ತಿರುಗಿದ್ದು ನೆನಪಿಲ್ಲ, ಗೋಕಾಕ ಸರ್ಕಲ್ಲ ಬೆಳಗಾವ ಬಂದ ತಿಂದಿದ್ದು ನೆನಪಿಲ್ಲ, ವಿನಯಕ ಪಾಠದ ಸೂಪರಸನ ಹೊಡೆದದ್ದು ನೆನಪಿಲ್ಲ, ಹುಕ್ಕೇರಿ ಸರ್ಕಲ್ ಪಾನಿಪುರಿ ಗಳಗ ತಿರುಗಿದ್ದು ನೆನಪಿಲ್ಲ, ಬೆಳಿಗ್ಗೆನೆಲ್ಲ ಅಂಗತೇನಂತ ನಗಬ್ಯಾಡ ನನ್ನ ಗೆಳೆಯ. ಹುಡುಗ ನನ್ನ ನಿನ್ನ ನಡುವ ಏನನು ನಡೆದಿಲ್ಲ, ಹತ್ತೂರ ಹನುಮಪ್ಪ ನಂಗಾರ ಹುಡುಗ ನಾನಿನ್ನ ಬಿಡುವುದಿಲ್ಲ, ಕಾಲೇಜ ತುಂಬಾ ಓಡಾಡಿ ಎಲ್ಲದಿ ನನ್ನ ನಿನ್ನ ಹೆಣ್ಣು ಚಂದ, ಮದುವಾಗಿ ಹೊಂಟೋದಿ ಮಂಗಳವಾರ ದಿವಸ ಮರೆಯವ ಈಗಂತ, ಆಗಲ್ಲ ನಾಟಕ ಮಾವ ಸ್ವಲ್ಪ ಕೊಟ್ಟೆಲ್ಲ ಮುಂದಕ್ಕೆ ನೋವ, ಆಗಲ್ಲ ನಾಟಕ ಮಾವ ಬಾಯಿ ಕೊಟ್ಟೆಲ್ಲ ಮುಂದಕ್ಕೆ ನೋವ ನೋವ ನೋವ.
ಹಗರ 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 ಬಾಯಿ ಮರಿತಿ
ಎಬಸ್ ಎಬಸ್ ಈಗ ಒಂದು ಎಬಸ್
ಏನು ಸರ್
ಎಬಸ್ ಮತ್ತೆ ಎಬಸ್ತಿ ಮಾಡ ಬೇಡ.
ನಿಂದ ಅಲ್ಲ, ನಿನ್ನ ಮುಗಿಸೇ ಬಿಡು ನೋಡೋಣ.
ಏ ಇಲ್ಲ ಇಲ್ಲ, ಪಾಳೆ ಪ್ರಕಾರ ಆಗ್ಬೇಕು.
ಮತ್ತ ತಡಕ
ಮೊದಲು ನಮ್ದು ಇಕ್ಕಟ್ಟಿನಿಂದ ಈಗ ನಿಂದ ಐತಿ ಪಾಳೆ ಚಾಲೂ ಮಾಡು.
ತಡಕ ಅದು ಎಲ್ಲಿಂದ ಬರ್ಬೇಕಂದ್ರೆ ನಿನಗರ ಏನ್ ಗೊತ್ತೈತಿ?
ತಡ್ಕೊಳಕ್ ಆಗುದಿಲ್ಲ, ಏ ಆಗುದಿಲ್ಲ
ತಡ್ಕಳ ತಡ್ಕನ್ಬೇಕು.
ದೋಸ್ತ. ಕೇಳ,
ಆ
ನಾ ಹೋಗ್ತೀನಿ ಮನೆಗೆ.
ಆ
ಏ ದೋಸ್ತ, ಒಳ್ಳೆ ಚಚ್ಚಲ.
ಅಯ್ಯ ನೀ ಬಾಲ ಮ್ಯಾಲೆ.
ಅಡಿಗಣಿ ಮೇಲೆ ಟಿಕಳೆ ನಿಟ್ಟು ಟಿಕಳಿ ಕೆಳಗ ಲಿಪ್ಟಿ ಕಚ್ಚಿ ಲಿಪ್ಟಿ ಕೆಳಗ ಜಂಪರ್ ಕೊಟ್ಟು ಜಂಪರ್ ಒಳಗ ಬ್ರಾ ಕೊಟ್ಟು ಬ್ರಾ ಕೆಳಗ ಸೀರೆ ಕೊಟ್ಟು ಸೀರೆ ಒಳಗ ಲಂಗ ಲಂಗದೊಳಗ ಗೌರಮಿಟ್ಟು ಆ ದೇವರಿಗೆ ನಾನೇ ಪೂಜಾರಿ ಹುಡುಗಿ, ಆ ದೇವರಿಗೆ ನಾನೇ ಪೂಜಾರಿ, ಆ ದೇವರಿಗೆ ನಾನೇ ಪೂಜಾರಿ ಹುಡುಗಿ, ಆ ದೇವರಿಗೆ ನಾನೇ ಪೂಜಾರಿ.
ಹೌದ.
ಸಾಗರ ಸಾಗರ ಕರಿತಿ ಮೇಘ ಗೌರಿ ಬರತ್ತ ಸಾಗರ.